ಇರೋ ಮಿಕ್ಸಿ ನೋಡಿ ಯಾವ ರೀತಿ ಕೆಟ್ಟೋಗಿದೆ. ಕೆಟ್ಟಿಲ್ಲ, ಗಲೀಜಾಗಿದೆ. ಸ್ವಚ್ಛ ಮಾಡಬೇಕು ಅಂದರೆ ಇದಕ್ಕೆ ಏನು ಬೇಕು? ಸಾಮಗ್ರಿಗಳು, ಮನೆಯಲ್ಲಿರೋ ಸಾಮಗ್ರಿಗಳು. ಪಳ ನೋಡಿ ಯಾವ ರೀತಿ ಇದೆ ಇದು, ಹೌದಾ? ಇದೆಲ್ಲ ಕಲೆ, ಇದೆಲ್ಲ ನೋಡಿ ಹೆಂಗೈತಿ. ಇದನ್ನು ಪಳ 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 ಹೊಳೆಯಂಗೆ ಮಾಡೋದು ಯಾವುದು ಗೊತ್ತಾ? ಈ ಒಂದು ಕೋಲ್ಗೇಟ್. ಇದರಿಂದ ನಾನು ತುಂಬಾ ಪಳ ಪಳ ಹೊಳೆಯೋ ಹಾಗೆ ಮಾಡ್ತೀನಿ ನೋಡಿ. ಇವಾಗ ಇದಕ್ಕೆ ಬೇಕಾಗಿರೋ ಸಾಮಾನು ನೀರು ಮತ್ತು ಒಂದು ಸ್ಕ್ರಬ್ಬರ್. ಸ್ಕ್ರಬ್ಬರ್ ತಗೊಳ್ಳಿ, ನೀರಲ್ಲಿ ಅದ್ದಿಡಿ. ಸ್ವಲ್ಪ ಸ್ಕ್ರಬ್ ತಗೊಂಡು ಸ್ವಲ್ಪ ನೀರು ಸ್ವಲ್ಪ ಟಚ್ ಮಾಡಿಬಿಡಿ. ಆಮೇಲೆ ಇವಾಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ ನಮ್ಮ ಪೇಸ್ಟ್. ಸ್ವಲ್ಪ ನೀರು ಹಾಕೊಳ್ಳಿ, ಹೌದಾ? ಇದೆಲ್ಲ ನೀರು ಹತ್ಕೊಂಡ್ಬಿಟ್ಟಿದೆ ನೋಡಿ. ಇದನ್ನು ಈ ರೀತಿ ಉಜ್ಜಿಬಿಡ್ಬೇಕು. ನೋಡಿ, ಇನ್ನು ಸ್ವಲ್ಪ ಹಾಕೊಳ್ಳೋಣ. ನೋಡಿ, ಇಷ್ಟೆಲ್ಲ ಒಂದು ಪೇಸ್ಟ್ನಿಂದ ಕ್ಲೀನಾಗಿ ನೋಡಿ ಯಾವ ರೀತಿ ಪಳ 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 ಹೊಳಿತಾ ಇದೆ ಇವಾಗಲೇ. ನೆಕ್ಸ್ಟು ನೋಡಿ ತೋರಿಸ್ತೀನಿ. ಹೊಸ ಮಿಕ್ಸಿನೇ ಮನೆಗೆ ತೊಗೊಂಡು ಬಂದೀವೇನೋ ಅನ್ನೋ ಹಾಗಾಗತ್ತೆ. ಹೌದಾ? ನೋಡಿ ಇಲ್ಲೆಲ್ಲ ಮತ್ತು ವಯರ್ ಎಷ್ಟು ಕಪ್ಪಗಿದೆ ನೋಡಿ. ವಯರ್ ಕೂಡ ಕ್ಲೀನಾಗಿ ಮಾಡ್ಕೋಬೋದು. ನೋಡಿ, ಕ್ಲೀನ್ ಆಯಿತು. ಇಲ್ಲೂ ಕೂಡ ಈ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಮಿಕ್ಸರು ಹೊಸಾದು ತಂದಿವೇನೋ ಅನ್ನೋ ಹಾಗೆ ಆಗತ್ತೆ. ನೋಡಿ, ಸ್ಕ್ರಬ್ಬರ್ನ ಇಲ್ಲ ಬಾಯ್.
अलिकति मलाई पनि स्वच्छ रहेछ।